ರಾಯಚೂರಿನಲ್ಲಿ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಹೇಳಿಕೆ. ಗೃಹ ಸಚಿವ ಜಿ ಪರಮೇಶ್ವರ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ವಿಚಾರ. ರನ್ಯಾರಾವ್ ಪ್ರಕರಣ ಒಂದು ಕಡೆ ಡಿಫರೆಂಟ್ ಇದೆ. ಪರಮೇಶ್ವರ ಅವರು ಯಾಕೆ ಹಣ ಕೊಟ್ಟಿದ್ದೇನೆ ಅಂತ ಇಡಿಗೆ ತನಿಖೆಯಲ್ಲಿ ಹೇಳಬೇಕಿದೆ. ಅವರ ಸಂಸ್ಥೆಗಳಲ್ಲಿ ನಡೆದ ಚಟುವಟಿಕೆ ವಿಚಾರ ಇದು. ಸಂದರ್ಭ ಬಂದಾಗ ಇಡಿಗೆ ಪರಮೇಶ್ವರ್ ಅವರು ಉತ್ತರ ಕೊಡ್ತಾರೆ. ನ್ಯಾಷನಲ್ ಹೆರಾಲ್ಡ್ಗೆ ಡಿಕೆಶಿ ಬ್ರದರ್ಸ್ ದೇಣಿಗೆ ವಿಚಾರ. ದೇಣಿಗೆ ನೀಡಲು ಎಲ್ಲರಿಗೂ ಹಕ್ಕು ಇದೆ. ಆದರೂ ಆರೋಪಗಳನ್ನ ಹೊತ್ತ ಸಂಸ್ಥೆಗೆ ದೇಣಿಗೆ ನೀಡಿದ್ದಾರೆ. ಸತತವಾಗಿ ಹಣ ದುರ್ಬಳಕೆ ಅಲ್ಲಿ ನಡೀತಿದೆ ಅನ್ನೋದು ಖಾತ್ರಿಯಾಗಿದೆ. ತನಿಖೆನೂ ನಡೀತಿದೆ. ಪೂರ್ಣ ಪ್ರಮಾಣದಲ್ಲಿ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕು. ಆದರೆ ಡಿಕೆ ಶಿವಕುಮಾರ್ ಕೊಟ್ಟಿರುವುದು ಲೀಗಲ್ ಆಗಿ ಅವರ ಟ್ರಸ್ಟ್ನಿಂದ ಕೊಟ್ಟಿರೋದಾಗಿ ಹೇಳ್ತಿದ್ದಾರೆ. ಇಡಿ ಅದರ ತನಿಖೆಯನ್ನ ನಡೆಸಲಿ. ಮೈಸೂರು ಸ್ಯಾಂಡಲ್ ಸೋಪ್ಗೆ ನಟಿ ತಮನ್ನಾ ಭಾಟಿಯಾ ರಾಯಭಾರಿ ವಿಚಾರ. ಕನ್ನಡಿಗರಿಗೆ ಕೊಟ್ಟಿದ್ರೆ ಒಳ್ಳೆಯದಿತ್ತು ಅನ್ನೋದು ನನ್ನ ಭಾವನೆ. ನಮ್ಮೆಲ್ಲ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಗುರುತಿಸಿಕೊಂಡ ಒಳ್ಳೆಯ ಕಲಾವಿದರಿದ್ದಾರೆ. ದೀಪಿಕಾ ಪಡುಕೋಣೆ, ರಶ್ಮಿಕಾ ಮಂದಣ್ಣ ಸೇರಿ ಹಲವಾರು ಜನ ಇದ್ದಾರೆ. ಮತ್ತೊಂದು ರಾಜ್ಯದ ಹೆಣ್ಣು ಮಗಳು ಬಂದು ನಮ್ಮ ಬ್ರ್ಯಾಂಡ್ ಪ್ರಾಜೆಕ್ಟ್ ಮಾಡಿದ್ರೆ ಲಾಭ ಆಗುತ್ತೆ ಅಂದ್ರೆ ಆಗಲಿ. ಮೈಸೂರು ಸ್ಯಾಂಡಲ್ ಈಗ ಇಂಟರ್ನ್ಯಾಷನಲ್ ಬ್ರ್ಯಾಂಡ್. ಹೊರ ದೇಶಗಳ ನುಸುಳುಕೋರರು ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿದ್ದಾರೆ. ಬಾಂಗ್ಲಾ ನುಸುಳುಕೋರರು ನಮ್ಮ ರೈತರ, ಬಡವರ ಕೆಲಸಗಳನ್ನ ಕಸಿದುಕೊಂಡಿದ್ದಾರೆ. ನಕಲಿ ದಾಖಲೆಗಳನ್ನ ಸೃಷ್ಟಿಸಿಕೊಂಡು ರಾಜ್ಯದಲ್ಲಿ ಸುಮಾರು ಎರಡು ಲಕ್ಷ ಜನ ವಾಸಿಸುತ್ತಿದ್ದಾರೆ. ಮೂವತ್ತಾರು ಸಾವಿರ ನುಸುಳುಕೋರರ ಬಗ್ಗೆ ಜನಸಾಮಾನ್ಯರು ಮಾಹಿತಿ ಕೊಟ್ಟಿದ್ದಾರೆ. ಡ್ರಗ್ಸ್ ಪೆಡ್ಲರ್, ಕ್ರಿಮಿನಲ್ ಚಟುವಟಿಕೆಗಳು, ಅಪಾರ್ಟ್ಮೆಂಟ್, ಬ್ಯೂಟಿ ಪಾರ್ಲರ್ಗಳಲ್ಲಿ ನುಸುಳುಕೋರರು ಕೆಲಸ ಮಾಡ್ತಿದ್ದಾರೆ. ಅಕ್ರಮ ನುಸುಳುಕೋರರಿಗೆ ಮೂರು ವರ್ಷದ ಶಿಕ್ಷೆಯನ್ನ ಹತ್ತು ವರ್ಷ ಮಾಡಬೇಕು ಅಂತ ಒತ್ತಾಯ. ವರದಿ ಗಾರಲದಿನ್ನಿ ವೀರನಗೌಡ.
ಪರವಾಗಿರ್ತಕ್ಕಂಥ ಸರ್ಕಾರ ಇಲ್ಲದೇ ಇರೋದಕ್ಕೆ ಮತ್ತು ವೋಟ್ ಬ್ಯಾಂಕನ್ನು ಮಾಡ್ಕೊಂಡಿರೋದಕ್ಕೆ ಅಲ್ಲಿರ್ತಕ್ಕಂಥ ಸರ್ಕಾರ ಇವರೆಲ್ಲರನ್ನೂ ಕೂಡ ಒಳಗಡೆ ಬಿಡ್ತಕ್ಕಂಥ ಕೆಲಸ ಮಾಡ್ತು. ಮತ್ತು ರಾಜ್ಯದಲ್ಲಿ ನಮಗೆ ಎಲ್ಲೋ ಒಂದು ಹತ್ರ ಬಿಹಾರೀಸ್ ಅನ್ನೋ ಹೆಸರಿನಲ್ಲೋ ಅಥವಾ ವೆಸ್ಟ್ ಬೆಂಗಾಲೀಸ್ ಅಂತ ಹೆಸರಿನಲ್ಲೋ ನಮಗೆ ಲೇಬರ್ಸ್ ಆಗಿ ಬರ್ತಾ ಇದ್ದೀವಿ ನಾವೆಲ್ಲರೂ ಕೂಡ. ಮತ್ತು ಹೆಚ್ಚು ಕಡಿಮೆ ನಮಗೆ ಯಾರ್ಯಾರು ನಮಗೆ ಈ ಥರ ಬೇರೆ ಬೇರೆ ದೇಶಗಳಿಂದ ಎಲ್ಲ ಬಂದು ಒಂದು ಸ್ವಲ್ಪ ಇಲ್ಲಿ ಬಂದು ಆಶ್ರಯ ಪಡೀತಾ ಇದ್ರು, ಅವರಿಗೆ India was on a softer side. ಅಯ್ಯೋ ಅಯ್ಯೋ, ಎಲ್ಲ ಹತ್ರನೂ ಕೂಡ. ಇವಾಗ ಮುಂಚೆ ಟಿಬೇಟ್ನವ್ರು ಬಂದಿದ್ರು, ನೇಪಾಲೀಸ್ ಬಂದಿದ್ರು, ಈ ಥರ ಎಲ್ಲ ಗಲಾಟೆಗಳಾದಾಗ ನಾವೇ ಇಲ್ಲೇ ನಮ್ಮ ಕುಶಾಲನಗರದಲ್ಲಿ, ಮುಂಡಗೋಡಲ್ಲಿ ಜಾಗ ಮಾಡಿಕೊಟ್ಟಿದ್ವಿ. ಬಟ್ ತದನಂತರ ಅಲ್ಲಲ್ಲೇ ಲೋಕಲ್ ಆಗಿ ಟಿಬೆಟ್ ಅವರು ಮತ್ತು ನೇಪಾಳಿ ಥ್ರೆಟ್ ಆಗಿದ್ದಾರೆ ಅಂತಲ್ಲ, ಹಾಂ ಬೆಂಗಾಲೀಸು.
ನಮ್ಮಲ್ಲೇ ಇದ್ದಾರೆ ಸರ್, ಬಂಗಾಲಿ.
ಇವಾಗ ಅದು it has taken a different turn, because ನೀವೇ ನೋಡಿದಿರಿ ಬೆಂಗಳೂರಿನಲ್ಲಿ ಸೀನಿಯರ್ ಸಿಟಿಸನ್ಸ್ ಮರ್ಡರ್ಸ್ ಆಗುತ್ತೆ, ಕೆಲಸದ ಎಲ್ಲರೂ ಕೂಡ ಎಲ್ಲಿ ಹೋಗ್ತಾರೆ ಅಂದರೆ ಸೀದಾ ವೆಸ್ಟ್ ಬೆಂಗಾಲಿಗೆ ಓಡೋಗ್ಬಿಡೋದು, ಆಂಧ್ರ ಓಡೋಗ್ಬಿಡೋದು, ಬಿಹಾರಿಗೆ ಓಡೋಗ್ಬಿಡೋದು, ಬೆಂಗಾಲಿಗೆ ಮುಖೇನ ಬಾಂಗ್ಲಾದೇಶಿಗೆ ಓಡೋಗ್ಬಿಡೋದು. ಅಡ್ರೆಸ್ ಇಲ್ಲದೆ untraced cases are hundreds in thousands. ಹಾಗಾಗಿ ಇವಾಗ Government of India has taken a very stringent actions in coordination with state governments. ಎಲ್ಲರಿಗೂ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. Especially Home Department has taken it in big way, both centre and state, very positively. ಈ ನೆಕ್ಸ್ಟ್ ಬಾರ ಬರೋ ಪಾರ್ಲಿಮೆಂಟ್ನಲ್ಲಿ ನಮಗೆ ಈ ಇಮಿಗ್ರೇಷನ್ಸ್ ಏನಿದೆ, ಮೈಗ್ರೇಟ್ ಆಗ್ತಕ್ಕಂಥ ಇಲ್ಲಿಗಲ್ ಆಗಿ ಮೈಗ್ರೇಟ್ ಅಂತ ಇನ್ನೊಂದು ಕಾನೂನನ್ನ ಬದಲಾವಣೆಗಳನ್ನು ಇವಾಗ ಮೂರು ವರ್ಷ ಶಿಕ್ಷೆ ಇದ್ದದನ್ನು ಅದನ್ನ ಹತ್ತು ವರ್ಷ ಮಾಡಬೇಕು ಮತ್ತು ಅದ್ರ ಮೇಲೆ ಇನ್ನೂ ಕೂಡ ಸಿವಿಯರ್ ಆಗಿ ಆಕ್ಷ ಆಕ್ಷನ್ ತಗೊಳ್ತಕ್ಕಂಥ ಕೆಲಸ ಆಗಬೇಕು ಅನ್ನೋದು ನಮ್ಮ ಒತ್ತಾಯ ಅನ್ಸುತ್ತೋ. ಅದಕ್ಕೆ ತಗೊಳತಕ್ಕಂಥಕ್ಕೆ ಆಫೀಸರ್ಸ್ ಇದ್ದಾರೆ, ಸರ್ಕಾರ ಇದೆ, ಸರ್ಕಾರ ಮತ್ತು ಆಫೀಸರ್ಸ್ ತಗೊಳದ ನಮ್ದೇನು ಕೆಲಸ ಇದೆ, ನಮ್ದೇನು. ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಮಾಡ್ತಾ,
ಮಾಡ್ಲಾ?
ಚಾಕ್ಲೇಟ್ ಹೊಡಿತೀರಾ?
ಇಲ್ಲ ಸರ್, ನಾನು ಇಲ್ಲ ಅಂದ್ರೆ ಏನಾದ್ರೂ ಇಡೋದಿಲ್ಲ ನೀವು ಒಟ್ಟ. ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತರಲಿ ತರುವಂತ ಏಕೈಕ ಉದ್ದೇಶದಿಂದ ಇವತ್ತು ಹಿರಿಯ ನಾ- ಕೆಲವು ವಿಚಾರಗಳನ್ನ, ಯಾಕಂದ್ರೆ ಪಕ್ಷದ ಚೌಕಟ್ಟಿನೊಳಗೆ ಏನೇ ಸಮಸ್ಯೆಗಳಿದ್ರು ದೃಶ್ಯ ಮಾಧ್ಯಮದ ಸ್ನೇಹಿತರೆ, ಮಾಜಿ ಸಚಿವರು ರಾಜ್ಯದ
ಸರ್ಕಾರಿ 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 ನ್ಯಾಯಬೆಲೆ ಅಂಗಡಿ ಅಂತ ಹೇಳ್ಬಿಟ್ಟು ಮುಹೂರ್ತ ಮಾಡಿದ್ದಾರೆ. ಈ ಒಂದು ನಾಳೆ ಸೋಮವಾರದಿಂದ ಶೂಟಿಂಗ್ ಇದೆ, ಒಂದು ಹದಿನೈದು ದಿನ ಕೆಲಸ ಇದೆ, ಮುಗಿಸ್ತೀವಿ. ಇನ್ನು ಒಂದು ಹಾಗೆ ಅದೊಂದು ನಮಗೆ ಒಂದು ಸರಿ ಬಣ್ಣ ಹಚ್ಕೊಂಡಿದ್ದಕ್ಕೆ ಜನ ಕಲಾದೇವಿ ಯಾವತ್ತು ಬಂದು ಬಾ ಇಲ್ಲಿ ಸೇವೆ ಮಾಡು ಅಂತ ಹೇಳಿದಾಗ ಅಲ್ಲಿಗೆ ಹೋಗಿ ಸೇವೆ ಮಾಡ್ತೀವಿ.
ಫುಲ್ ಟೈಮ್ ಆಕ್ಟಿವ್ ಏನ್ ಸರ್ ಇನ್ಮೇಲಿಂದ ಫಿಲ್ಮಲ್ಲಿ?
ಕರೆದಾಗ ಆಕ್ಟಿವ್, ಕರೀದೇ ಇದ್ದಾಗ ಹೆಂಗೆ ಆಕ್ಟಿವ್ ಆಗುತ್ತೆ.
ರೆಡ್ಡಿ ಬಾಬಾ ಬಡ್ಡೆ ಕೊಡು ಬಡ್ಡೆ ನಿಮಿತ್ತ ಭೇಟಿ ಕೊಡೋ ಸಂದರ್ಭದಲ್ಲಿ ಇವತ್ತು
ಸಿ ಭಾಳಷ್ಟು ನಾವು ಒಬ್ಬ ಕಲಾವಿದ, ನಾವು ಯಾರು ನಮಗೆ ಕಾಂಟ್ರಾಕ್ಟಲ್ಲಿ ಕರೀತಾರೆ ಅವರಿಗೆ ಹೋಗ್ತಕ್ಕಂಥ ಕೆಲಸ ಅವ್ರು ಮಾಡಿರ್ಬೋದು. ಬಟ್ ಒಂದು ಅವಕಾಶವನ್ನು ನಮ್ಮ ಕನ್ನಡಿಗರಿಗೆ ಕೊಟ್ಟಿದ್ರೆ ಒಳ್ಳೇದು ಅಂತ ಹೇಳಿ ನನ್ನ ಭಾವನೆ. ಇದ್ರು ನಮ್ಮ ರಾಜ್ಯದಲ್ಲೇ ಒಳ್ಳೊಳ್ಳೆ ಕಲಾವಿದರುಗಳು ಬೇರೆ ಇಡೀ ಅಂತಾರಾಷ್ಟ್ರ ಮಟ್ಟಕ್ಕೆ ಒಂದು ಸ್ವಲ್ಪ ಅವರು ನಮ್ಮ ಸಚಿವರು ಹೇಳಿದರು, ಇಲ್ಲ ಅವರಿಗೆ ಫಾಲೋಯಿಂಗ್ ಜಾಸ್ತಿ ಇತ್ತು ಅದಕ್ಕೋಸ್ಕರ ಅಂತ ಹೇಳಿ ಹೇಳಿ ಹೇಳಿದ್ದಾರೆ. ಒಂದು ನಾನು ಒಂದು ಕಡೆ ಕನ್ನಡಿಗರಿಗೆ ಅವಕಾಶ ತಪ್ಪಿತು, ದೀಪಿಕಾ ಪಡುಕೋಣೆಯವರಿದ್ದರು ಅಥವಾ ನಮ್ಮ ರಶ್ಮಿಕಾ ಮಂದಣ್ಣವರಿದ್ದರು, ಇನ್ನೂ ಅನೇಕ ಜನ ಕಲಾವಿದರುಗಳಿದ್ದಾರೆ. ಅವರು ಮುಖೇನ ಕೊಟ್ಟಿದ್ರೆ ನಮ್ಮ ಕನ್ನಡಿಗರಿಗೆ ಕನ್ನಡಿಗರಿಗೆ ಸಂತೋಷ ಆಗ್ತಿತ್ತು ಅನ್ನೋದು ಒಂದು ಕಡೆ ಇದ್ರೂ ಕೂಡ, ಮತ್ತೊಂದು ಕಡೆಗೆ ಮೈಸೂರು ಸ್ಯಾಂಡಲ್ ಒಂದು ನ್ಯಾಷನಲ್ ಲೆವೆಲ್ಲಿಗೆ ಹೋಗಿ ಮತ್ತೊಂದು ರಾಜ್ಯದ ಹೆಣ್ಮಕ್ಳುಗಳು ಬಂದ ಮಕ್ಕಳು ಕಲಾವಿದರು ಬಂದು ನಮಗೆ ಪ್ರೊಜೆಕ್ಟ್ ಮಾಡ್ತಾರೆ ಅನ್ನೋದಾದರೆ, if Mysore Sandal company is getting benefited ಅಂದರೆ I don't think there is a big issue ಅಂತ ಹೇಳಿ ಅನ್ಕೊಂತೀನಿ. ಯಾಕಂದರೆ ಅಲ್ಲಿ ಮೈಸೂರು ಸ್ಯಾಂಡಲ್ ಲೆಟೆಡ್ ಇವಾಗ ಇಲ್ಲಿ ಇರ್ತಕ್ಕಂಥವ್ರು ಕರ್ನಾಟಕದವ್ರು ಮಾತ್ರ ಬಳಸ್ತಾ ಇದ್ದಾರೆ ಅನ್ನೋದಿಲ್ಲ. Mysore Sandal it's an international brand ನಾವು. If it is getting popular in other states of Rajasthan, Gujarat, Maharashtra ಈ ಕಡೆಗೆಲ್ಲ ಹೋಗುತ್ತೆ ಅನ್ನೋದಾದರೆ ತನ್ನ ಎಂಥದ್ದು ಅವರು ತಮನ್ನ ತಮನ್ನಾ ಭಾಟಿಯಾ ಅವರ ಮುಖೇನ ಹೋಗಿ ಆಗಿ ನಮ್ಮ ರಾಜ್ಯಕ್ಕೆ ಆದಾಯ ಬರುತ್ತೆ ಅನ್ನೋದಾದರೆ ನನಗೇನು ಮಾಡೋದಿಲ್ಲ.
ತಮ್ಮನ್ನ ಭಾಟಿಯಾ.
ಬಟ್ ನಮ್ಮ ಕಲಾವಿದರುಗಳಿಗೆ ಕೊಟ್ಟಿದ್ರೆ ಒಳ್ಳೇದಿತ್ತು, ಕನ್ನಡಿಗರಿಗೆ ಕೊಟ್ಟಿದ್ರೆ ಅವರು ಕೂಡ ನ್ಯಾಷನಲ್ ಫಿಗರ್ಸ್ ಇದ್ದರು, ನ್ಯಾಷನಲ್ ಆಗಿ ಒಂದು ಅಕ್ವೆಂಟೆನ್ಸಿ ಇತ್ತು, ಅವ್ರಿಗೆ ಕೊಟ್ಟಿದ್ರೆ ಒಳ್ಳೇದಿತ್ತು ಅಂತೇಳಿ ನನ್ನ ಭಾವನೆ.
ಈಗ ಕಲು
ಇವಾಗ ರನ್ಯಾ ರಾವ್ದು ಕೇಸು ಒಂದು ಕಡೆಗೆ ಡಿಫ್ರೆಂಟ್ ಇದೆ, ಇನ್ನೊಂದು ಇವರು ಹಣನ ನಾನು ಯಾತಕ್ಕೆ ಕೊಟ್ಟಿದ್ದೀನಿ ಏನು ಅಂತ ಹೇಳ್ಬಿಟ್ಟು ಪರಮೇಶ್ವರ್ ಅವರು ಮುಂದಕ್ಕೆ ಇಡಿಗೆ ಅಥವಾ ಇನ್ವೆಸ್ಟಿಗೇಷನಲ್ಲಿ ಹೇಳಬೇಕಾಗಿದೆ. I think ಅವರವರು ಸಂಸ್ಥೆಗಳದ್ದು ಮತ್ತು ಆ್ಯಕ್ಟಿವಿಟೀಸು ಅವ್ರ ಸಂಸ್ಥೆಗಳಲ್ಲಿ ನಡೆದಿರ್ತಕ್ಕಂಥದ್ದು. I think they will tell. ಅವರು ಸಂದರ್ಭ ಬಂದಾಗ ಅವ್ರಿಗೆ ಏನು ಉತ್ತರವನ್ನು ಇಡಿ ಕೊಡಬೇಕು ಅಥವಾ ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೊಡಬೇಕು ಕೊಡ್ತಾರೆ.
ಸರ್, ಈಗ ಮೈಸೂರು ಸ್ಯಾಂಡಲ್ಗೆ ಇದ್ದಾರೆ
I think ಅವರು ಹೋರಾಟ ಮಾಡಿದ್ದಾರೆ, ಅವ್ರಿಗೆ ಉತ್ತರ ಅವ್ರು ಕೊಟ್ಕೊಂಡಿದ್ದಾರೆ. We will stop it there.
ಅಲ್ಲ ಸರ್, ಈಗ ಇನ್ನೊಂದು ಯತ್ನಾಳ್ ಟೀಮಲ್ಲಿ ಗುರುತಿಸ್ಕೊಂಡವ್ರು ನೀವು, ಯತ್ನಾಳ್ ಅವ್ರ ಜೊತೆಗಿದ್ದವರು ವಕ್ಫ್ ಹೋರಾಟದ ಮಂಡಳಿಯಲ್ಲಿ. ಈಗ ಏಕಾಏಕಿಯಾಗಿ ನಿಮ್ಮ ಮುಖಂಡರನ್ನೇ ಪಕ್ಷದಿಂದ ಉಚ್ಚಾಟನೆ.